ಐಸ್ ಕ್ರೀಮ್ ಥರ ಬರ್ತಾ ಇದೆ. ಬೆಣ್ಣೆ ತುಪ್ಪ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ ನೋಡಿ ಸರ್. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, colour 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 multi colour sir. Foaming effect ಬರೋದಕ್ಕೆ ಕಾರಣ ಒಂದೇ, ಪ್ರೆಷರ್ ಚೆನ್ನಾಗಿರ್ಬೇಕು, ಫೋಮ್ ಕೆನನ್ ಚೆನ್ನಾಗಿರ್ಬೇಕು. ಹಾಗೆ Hotstarr ಮಿಷಿನಲ್ಲಿ ಮಾತ್ರ ಈ ಥರ ಫೋಮಿಂಗ್ ಬರುತ್ತೆ ಸರ್. ಎರಡೆರಡು ನಿಮಿಷಕ್ಕೆ ಗಾಡಿ ವಾಷರ್. ಈ ಸತಿ ದಸರಾ ದೀಪಾವಳಿ ಹಬ್ಬಕ್ಕೆ ಒಂದು ಧಮಾಕ ಆಫರ್, ಧಮಾಕ ಕ್ಲೀನಿಂಗ್ ಇರುತ್ತೆ ಸರ್. ಟಚ್ ಫೀಲ್ ಮಾಡಿ, ಡೆಮೋ ನೋಡಿ, ಈ ಥರ ಆಮೇಲೆ ಪರ್ಚೇಸ್ ಮಾಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ.
ನಿಮ್ಗೆ ಯಾವ ತರ ಕಾರ್ಡು ಕೂಡ ಕಟ್ ಆಗುತ್ತೆ ಸರ್. ನೋಡಿ ಸರ್, ಯಾವ ತರ ಇದೆ ಪ್ರೆಷರ್ ಅಂತ ಹೇಳ್ಬಿಟ್ಟು.
ನೋಡಿ ಸರ್, ಪ್ರೆಷರ್ ಯಾವ ಥರ ಇದೆ ಅಂತ. ಎರಡೆರಡು ನಿಮಿಷಕ್ಕೆ ಒಂದೊಂದು ಕಾರ್ ವಾಶ್ ಮಾಡ್ಬೋದು ಸರ್. ಪ್ರೆಷರ್ ನೋಡಿ ಸರ್ ಯಾವ ಥರ ಬರುತ್ತೆ ಅಂತ. ಇದೇ ದಸರಾ ಮತ್ತೆ ದೀಪಾವಳಿಗೆ ಧಮಾಕ ಆಫರ್ ಕೊಡ್ತಾ ಇದೀವಿ ಸರ್.
ಓಕೆ.
ಸೊ Hotstarr ಅಲ್ಲಿ ನೀವು ಬಂದ್ರೆ ನಮ್ಮ ವೀಕ್ಷಕರಿಗೆ ಒಂದು ಧಮಾಕ ಆಫರ್ ಸಿಗುತ್ತೆ.
ಹಾಂ ಸರ್. ಹಾಂ ಹಾಂ. ಓಕೆ.
50% ಡಿಸ್ಕೌಂಟ್ ಮಾಡ್ತಾ ಬರೀ 4,499 ರೂಪಾಯಿ ಪ್ರೆಷರ್ ವಾಷರ್ ಸಿಗ್ತಾ ಇದೆ.
ಹ್ಞೂ ಹ್ಞೂ.
ಕಾಂಬೋ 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 ಮೇಲೆ ಕಾಂಬೋ ಸರ್ ಇವತ್ತು.
ಓಕೆ, ಹೇಳಿ ಸರ್ ಹೆಂಗಾರೆ.
ಧಮಾಕ ಮೇಲೆ ಧಮಾಕ sir.
ಓಕೆ.
Foam cannon free, geyser free, premium geyser free, bullet mixie free, 2.5 litre geyser free, ಜೊತೆಯಲ್ಲಿ table top grinder free sir, pump free, 2 burner stove free sir, washing machine free sir, vacuum cleaner free, ಹಾಗೆ buy one get one pressure washer ಕೂಡ ಫ್ರೀ.
ಓಹೋ ಹೋ, ಏನು sir? ಹಾಂ sir. Okay okay. ಹಾಂ. okay. ಓಹೋ ಹೋ. ಹಾಂ ಹಾಂ ಸರ್, ನಿಲ್ಲಿಸಿ sir. Okay. ಬನ್ನಿ. okay.
ಇಲ್ಲಿ Hotstarr ಪ್ರೆಷರ್ ವಾಷರ್ಗೂ ಗ್ಯಾರಂಟಿ ವಾರಂಟಿ ಇದೆ, ಕೊಡ್ತಿರೋ ಪ್ರಾಡಕ್ಟ್ಗೂ ಗ್ಯಾರಂಟಿ ವಾರಂಟಿ ಇದೆ 10 ವರ್ಷ. ಯಾಕಂದ್ರೆ ಈ ದಸರಾ ದೀಪಾವಳಿ ಆಫರ್ಗೆ ಫೋಮ್ ಕ್ಯಾನನ್ ಜೊತೆ ಕಾಂಬೋ ಆಫರ್ ನಿಮಗೆ ಕೇವಲ 5,499 ರೂಪಾಯಿಗೆ ಸಿಗ್ತಾ ಇದೆ ಸರ್. ಫೋಮ್ ಕ್ಯಾನನ್ ಬೇಡ, ಚಳಿಗಾಲ ಇದೆ, ಗೀಸರ್ ಬೇಕಂದ್ರೆ ಕೇವಲ ನಿಮಗೆ ಸೇಮ್ ಆಫರ್ 5,499 ರೂಪಾಯಿಗೆ ನಿಮಗೆ ಪ್ರೆಷರ್ ವಾಷರ್ ಜೊತೆ ಗೀಸರ್ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ಸರ್. ಸರ್ ವಾಷಿಂಗ್ ಮಿಷಿನ್ ತಗೊಂಡ್ರೆ ನಿಮಗೆ ಪ್ರೆಷರ್ ವಾಷರ್ ಕೂಡ ಫ್ರೀ ಸಿಗ್ತಾ ಇದೆ ಸರ್, ಕೇವಲ 7,999 ರೂಪಾಯಿಗೆ. ಹಾಗೆ ನೋಡ್ತಾ ಇರ್ಬೋದು ಸರ್, ಇನ್ನೊಂದು ಆಫರ್ ಇದೆ ಇಲ್ಲಿ. HS 130 ಜೊತೆ ನೀವು ಬುಲೆಟ್ ಮಿಕ್ಸಿ ತಗೊಂಡ್ರೆ 6,499 ರೂಪಾಯಿಗೆ ಸಿಗ್ತಾ ಇದೆ. ಮಾರ್ಕೆಟಲ್ಲಿ 10,000 ರೂಪಾಯಿಗಿಂತ ಜಾಸ್ತಿ ಸೇಲ್ ಮಾಡ್ತಾ ಇದ್ದಾರೆ. ಮತ್ತೆ ಕೊನೆಯದಾಗಿ buy one get one sir, pressure washer ಜೊತೆ ಪ್ರೆಷರ್ ವಾಷರ್.
ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್. ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ, ನಾನಿವತ್ತು ತುಮಕೂರಲ್ಲಿದ್ದೀನಿ, ಅಂದ್ರೆ Hotstarr ಇದ್ದೀನಿ. ಸತತವಾಗಿ ಇವರು 11 ವರ್ಷಗಳ ಕಾಲ ಏನು Hotstarr ಕಂಪ್ನಿಯನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ. 11 ವರ್ಷಗಳ ಕಾಲ ಕೂಡ ದೊಡ್ಡ ಆಫರ್ ಕೊಡ್ತಿದ್ದಾರೆ. ಪ್ರತಿ ಹಬ್ಬಕ್ಕೂ ಕೂಡ ಇವರು ಆಫರ್ ಕೊಡ್ತಿದ್ದಾರೆ. ಜೊತೆಗೆ ಇವತ್ತು ಸ್ಪೆಷಲ್ ಆಗಿ ನಾನು ಪ್ರೆಷರ್ ವಾಷರ್ ಬಗ್ಗೆ ಹೇಳಕೊಟ್ಟಿದ್ದೀನಿ. ನೋಡೋಣ ಇಲ್ಲಿ ಏನೆಲ್ಲ ಆಫರ್ ಇರುತ್ತೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು Hotstarr ಓನರ್ ಆದಂತ ರಫಿ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅಲ್ಲಿಗೆ ಬರಮಾಡ್ಕೊಂಡು ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ, ಸುಸ್ವಾಗತ sir, welcome.
ಸರ್ ಮೊದಲನೇ ಸ್ವಾಗತ ಸರ್. Sir, Hotstarr ಅಂದ್ರೆ ಆಫರು, ಆಫರ್ ಅಂದ್ರೆ Hotstarr, ಇಷ್ಟೆಲ್ಲ ಹಾಕಿದ್ದೀರಾ, ಹೇಳಿ ಸರ್ ಇದ್ರ ಬಗ್ಗೆ ನಮಗೆ.
ಏನಿಲ್ಲ ಸರ್, ಬ್ಯಾಕ್ ಗ್ರೌಂಡ್ ಅಲ್ಲಿ ಆಲ್ರೆಡಿ ಗೊತ್ತೇ ಇದೆ, ವೀಕ್ಷಕರು ಆಲ್ರೆಡಿ ಕಾಯ್ತಾ ಇರ್ತಾರೆ Hotstarr ಅಲ್ಲಿ ಯಾವಾಗ ದಸರಾ ದೀಪಾವಳಿ ಆಫರ್ ಬರ್ತಾ ಇದೆ ಅಂತ. ಸೊ ಅದಕ್ಕೋಸ್ಕರ ಇದು ಒಂದ್ ವರ್ಷ ಎರಡು ವರ್ಷ ಅಲ್ಲ ಸರ್, ಪ್ರತಿ ವರ್ಷಕ್ಕೊಂದ್ಸಲಿ, ಪ್ರತಿ ವರ್ಷಕ್ಕೊಂದ್ಸಲಿ, ಪ್ರತಿ ವರ್ಷಕ್ಕೊಂದ್ಸಲಿ ಇದೇ ದಸರಾ ಮತ್ತೆ ದೀಪಾವಳಿಗೆ ಧಮಾಕ ಆಫರ್ ಕೊಡ್ತಾ ಇದೀವಿ ಸರ್.
ಹಾಂ ಸರ್. ಓಕೆ.
ಸೊ Hotstarr ಅಲ್ಲಿ ನೀವು ಬಂದ್ರೆ ನಮ್ ವೀಕ್ಷಕರಿಗೆ ಒಂದು ಧಮಾಕ ಆಫರ್ ಸಿಗುತ್ತೆ.
ಹಾಂ ಸರ್. ಹಾಂ ಹಾಂ. Okay.
Pressure washer affordable price, ಯಾಕಂದ್ರೆ ಟ್ರೆಂಡಿಂಗ್ ಮಾಡಿರೋದು ಇಂಡಿಯಾದಲ್ಲಿ Hotstar.
ಹಾಂ ಹಾಂ, Hotstar. Okay.
So ಕಮ್ಮಿ ಬೆಲೆಯಲ್ಲಿ ಕೇವಲ ನಿಮಗೆ 50% ಡಿಸ್ಕೌಂಟ್ ಮಾಡ್ತಾ ಬರೀ 4,499 ರೂಪಾಯಿ ಪ್ರೆಷರ್ ವಾಷರ್ ಸಿಗ್ತಾ ಇದೆ.
ಹ್ಞೂ ಹ್ಞೂ 4499.
ಹೌದು, ಜೊತೆಯಲ್ಲಿ ವೀಕ್ಷಕರು ಲೈಕು ಸಬ್ಸ್ಕ್ರೈಬ್ ಶೇರ್ ಮಾಡ್ಕೊಂಡ್ ಬಂದ್ರೆ ಸೊ 1,500 ರೂಪಾಯಿ ಆಫರ್ ವರ್ತ್ ಇರೋದನ್ನ ಜೊತೆಯಲ್ಲಿ ಹತ್ತತ್ರ 25,000 ರೂಪಾಯಿ ವರ್ತ್ ನಿಮಗೆ ಆಫರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ ಸರ್.
ಹಾಂ ಹಾಂ ಹಾಂ. Okay, super sir. ಹಾಗಾದ್ರೆ ಏನೆಲ್ಲ ಆಫರ್ ಇರುತ್ತೆ ಹೇಳ್ತೀರಾ? ಅಂದ್ರೆ ಈಗ ಒಂದು ಪ್ರೆಷರ್ ವಾಷರ್ ತೊಂದರೆ ಹಿಂದೆ ನೋಡ್ತಿರೋ ಸರ್, ಬ್ಯಾನರ್ ನೋಡ್ತಾ ಇದ್ದೀನಿ, ಪ್ಲಸ್ ಪ್ಲಸ್ ಅಂತ ಹಾಕಿದ್ರೆ ಅಂದ್ರೆ ಈ ಪ್ರೆಷರ್ ವಾಷರ್ ತೊಗೊಂಡ್ರೆ ಯಾವುದೊಂದು ಸ್ಟವ್ ಇಟ್ಟಿದ್ದೀರಾ, ಜೊತೆಗೆ ಬುಲೆಟ್ ಮಿಕ್ಸಿ ಇಟ್ಟಿದ್ದೀರಾ, ಗೀಸರ್ ಇಟ್ಟಿದ್ದೀರಾ, ಎಲ್ಲ ಹೇಳ್ತೀರಾ ಸರ್ ಏನೇನಂತ ವಿಚಾರ?
ಹೌದು ಹೌದು ಸರ್, ಪ್ರತಿಯೊಂದು ಡೀಟೇಲ್ಸು ವಿಡಿಯೋ ಸ್ಕಿಪ್ ಮಾಡೋದ್ರಲ್ಲಿ ನೋಡಿದ್ರೆ ಧಮಾಕ ದೀಪಾವಳಿ ದಸರಾ ಅಂತ ಈ ಸತಿ ಅಂತೂ ನಮ್ ವೀಕ್ಷಕರು ಭರ್ಜರಿ ಆಫರ್ ಅಂತಾನೆ ಹೇಳ್ಬೋದು ಸರ್, ಆ ತರ ಇರುತ್ತೆ.
ಓಕೆ, ಭರ್ಜರಿ ಆಫರ್. ಓಕೆ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನೋಡೋಣ ಇಲ್ಲಿ ಯಾವ್ಯಾವ ಆಫರ್ ಇರುತ್ತೆ. ಜೊತೆಗೆ ರೇಟು 4499 ಸ್ಟಾರ್ಟ್ ಆಗಿ ನಿಮಗೆ ಎಲ್ಲಿವರೆಗೆ ಎಂಡ್ ಇರುತ್ತೆ ಸರ್ ಇದು?
ಸೊ ಹತ್ತತ್ರ ನಮ್ಮ ಹತ್ರ 3 ಲಕ್ಷವರೆಗೂ ಪ್ರಾಡಕ್ಟ್ ಇದೆ ಸರ್ ಪ್ರೆಷರ್ ವಾಷರ್ ಅಲ್ಲೇ.
3 ಲಕ್ಷ ಪ್ರಾಡಕ್ಟ್ ಇದೆ. ಓಕೆ.
ಸೊ 100ಕ್ಕಿಂತ ಜಾಸ್ತಿ ವೆರೈಟಿ ಇದೆ, ಡೊಮೆಸ್ಟಿಕ್ ಅಲ್ಲಿ 20ಕ್ಕಿಂತ ಜಾಸ್ತಿ ವೆರೈಟಿ ಇದೆ ಸರ್.
ಹ್ಞೂ ಹ್ಞೂ. Okay, super sir. ಈಗ ತೋರಿಸ್ತೀರಾ ಸರ್ ಯಾವ ರೀತಿ ಆಫರ್ ಇದೆ ಅಂತ ಹೇಳ್ಬಿಟ್ಟು ಹೋಗೋಣ?
ಹೌದು ಸರ್, ಕೆಲವೊಂದು ಆಫರ್ಸ್ ಮಾತ್ರ ತೋರಿಸ್ತೀನಿ, ಎಲ್ಲ ಪ್ರಾಡಕ್ಟ್ ಆಫರ್ ತೋರ್ಸಕ್ಕಾಗಲ್ಲ.
ಹ್ಞೂ ಹ್ಞೂ. ಓಕೆ,
ಮತ್ತೆ ಇದು ಬರೀ ಪ್ರೆಷರ್ ವಾಷರ್ ಮೇಲೆ ಆಫರ್ ಅಲ್ಲ, Hotstarr ಅಲ್ಲಿ 128 ಪ್ರಾಡಕ್ಟ್ ಇದೆ. ಅದು ಎಲ್ಲ ಪ್ರಾಡಕ್ಟ್ ಮೇಲೆ ನಿಮಗೆ 50% ಫ್ಲಾಟ್ ಆಗಿ ಡಿಸ್ಕೌಂಟ್ ಸಿಗ್ತಾ ಇದೆ.
50% ನೀವು ಯಾವುದೇ ವಸ್ತು ತೊಂದರೂ ಕೂಡ Hotstarr ಅಲ್ಲಿ ನಿಮಗೆ 50% ಏನೋ ಕಡಿಮೆ ಆಗುತ್ತೆ.
ಹೌದು, ಫ್ಲಾಟ್ ಆಗಿ ಡಿಸ್ಕೌಂಟ್ ಸಿಗುತ್ತೆ.
ಓಕೆ
ಇವಾಗ ಬರೀ ಪ್ರೆಷರ್ ವಾಷರ್ ಬಗ್ಗೆ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ಹಬ್ಬ ಬರ್ತಾ ಇದೆ, ದಸರಾ ದೀಪಾವಳಿ ಐದ್ ಪೂಜೆಗಂತೂ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ.
ಓಕೆ.
ಒಂದು ಮಳೆ, ಎರಡು ವೈಟಿಂಗು, ಅವೆರಡಕ್ಕೆ ತಲೆ ಬಿಸಿ ಬಿಟ್ಟು Hotstarr ಅಲ್ಲಿ ಬಂದ್ರೆ ನಿಮಗೆ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿಲಿ ಪ್ರೆಷರ್ ವಾಷರ್ ಸಿಗ್ತಾ ಇದೆ.
ಹಾಂ ಸರ್. ಹಾಂ ಸರ್. ಹಾಂ. Okay, super sir.
ನೋಡಿ ಸರ್ ಆಫರ್ ಸರ್, ಬರೀ HS 130 bar ಕೇವಲ 4,499 ರೂಪಾಯಿಲಿ ಸರ್.
ಓಕೆ ಓಕೆ.
ಬರೀ ಮಿಷಿನ್ ಅಲ್ಲ, ಮಾರ್ಕೆಟ್ ಅಲ್ಲಿ ಮಿಷಿನ್ ಹೇಳ್ತಾರೆ, ಕಾಂಬೋ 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 ಮೇಲೆ ಕಾಂಬೋ ಸರ್ ಇವತ್ತು.
Okay, ಹೇಳಿ ಸರ್.
ಧಮಾಕ ಮೇಲೆ ಧಮಾಕ.
ಓಕೆ.
ಬನ್ನಿ madam. Sir, foam cannon free, geyser free, premium geyser free, bullet mixie free, 2.5 litre geyser free, ಜೊತೆಯಲ್ಲಿ table top grinder free.
ಓಹೋ, ಏನು ಸರ್? ಹಾಂ sir. Okay. Okay. ಹಾಂ. okay. Okay, ಇದು ಎಲ್ಲ ಪ್ರೆಷರ್ ವಾಷರ್ ತೊಂದರೆ ಕೊಡ್ತಿರೋದಾ?
ಸರ್, ಇದು ಇಷ್ಟೇ ಅಲ್ಲ.
ಹಾಂ ಸರ್.
ಬನ್ನಿ ಮೇಡಮ್. ಸರ್, ಪಂಪ್ ಫ್ರೀ, 2 burner stove free.
ಓಹೋ. ಹಾಂ ಹಾಂ ಸರ್, ನಿಲ್ಸಿ sir. Okay.
Sir, washing machine free sir.
Okay, ಅಂದ್ರೆ ಇದು ಓನ್ಲಿ ಪ್ರೆಷರ್ ವಾಷರ್ಗೆ ಸರ್? ನಾನು ಕನ್ಫ್ಯೂಸ್ ಆಗ್ತಿದೆ.
ಹೌದು ಸರ್, ನೋಡಿ, Vacuum cleaner free.
ಬನ್ನಿ. Okay.
ಹಾಗೆ buy one get one pressure washer ಕೂಡ ಫ್ರೀ.
ಈ ಒಂದು ಪ್ರೆಷರ್ ವಾಷರ್ ತಗೊಂಡ್ರೆ?
ಹೌದು ಸರ್.
ಓಕೆ.
ಸರ್, ಮಾರ್ಕೆಟ್ ಅಲ್ಲಿ 200 ರೂಪಾಯಿ, 300 ರೂಪಾಯಿ ಬಕೆಟ್, ಕುಕ್ಕರ್, ಮಿಕ್ಸಿ ಅಂತ ತೊಗೊಂಬಂದ್ ಕೊಡ್ತಾರೆ.
ಓಕೆ.
ಅದಕ್ಕೆ ವಾರಂಟಿ ಗ್ಯಾರಂಟಿ ಇಲ್ಲ.
ಹಾಂ ಹಾಂ
ಇಲ್ಲಿ Hotstarr ಪ್ರೆಷರ್ ವಾಷರ್ಗೂ ಗ್ಯಾರಂಟಿ ವಾರಂಟಿ ಇದೆ, ಕೊಡ್ತಿರೋ ಪ್ರಾಡಕ್ಟ್ಗೂ ಗ್ಯಾರಂಟಿ ವಾರಂಟಿ ಇದೆ 10 ವರ್ಷ.
ಹ್ಞೂ ಹ್ಞೂ ಸರ್, ನನಗೆ ಇನ್ನೊಂದು ಕನ್ಫ್ಯೂಷನ್ ಆಗ್ತಿರೋದಂದ್ರೆ, ಇದು ಒಂದು ಪ್ರೆಷರ್ ವಾಷರ್ ತೊಗೊಂಡ್ರೆ ಕೊಡ್ತಾ ಇದ್ದೀರೋ ಅಥವಾ ಏನು ರೇಟ್ ಏನಾದ್ರು ಡಿಫ್ರೆನ್ಸ್ ಇರುತ್ತಾ ಅಂತ?
ಸರ್, ರೇಟು ಫ್ಲಾಟ್ ಆಗಿ ಫಸ್ಟೇ ಹೇಳಿದ್ದೀನಿ, ಫ್ಲಾಟ್ ಆಗಿ 50% ಡಿಸ್ಕೌಂಟ್ ಇದೆ.
50%. ಓಕೆ.
ಕಾಂಬೋನಲ್ಲಿ ತಗೊಂಡ್ರೆ ನಿಮಗೆ ಆಲ್ಮೋಸ್ಟ್ 500ರಿಂದ 1000 ರೂಪಾಯಿ ಉಳಿತಾಯ ಆಗುತ್ತೆ ಸರ್.
ನೋಡಿ ವೀಕ್ಷಕರೇ, ಪ್ರೆಷರ್ ವಾಷರ್ ತೊಗೊಂಡ್ರೆ ಕಾಂಪ್ಲಿಮೆಂಟ್ರಿ ಇಲ್ಲ, ಇದು ಕೋಂಬೋದಲ್ಲಿ ತೊಗೊಂಡ್ರೆ ಮಾತ್ರ ಫ್ರೀ ಅಲ್ವಾ ಸರ್?
ಹೌದು ಸರ್.
ಓಕೆ, ಸೂಪರ್ ಸರ್. ಈಗ ಆಫರ್ಗಳು ತೋರಿಸಿದ್ರಿ, ಇವಾಗ ಆಫರ್ಗಳು ಪ್ರೈಸ್ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಸರ್.
ಡೆಫಿನೆಟ್ಲಿ ಸರ್, ನೋಡ್ತಾ ಇರ್ಬೋದು, HS 130 bar sir, 1600 watt, ಪಕ್ಕ ಕಾಪರ್ ವೈಂಡಿಂಗ್ ಮೋಟ್ರ್, 130 ಬಾರ್ ಪ್ರೆಷರ್ ಬರುತ್ತೆ. ಕ್ವಾಲಿಟಿ ನೋಡಿ ಸರ್, ಈ ಕ್ವಾಲಿಟಿ ಈ ಪ್ರೈಸ್ ಅಲ್ಲಿ ಇಂಡಿಯಾದಲ್ಲಿ ಯಾರು ಕೊಡಲ್ಲ ಸರ್. ಬರೀ Hotstarr ಅಲ್ಲಿ ಸಿಗುತ್ತೆ. ಬರೀ ಮಿಷಿನೇ ಕೊಡ್ತಾ ಇದ್ದಾರೆ 4,500 ರೂಪಾಯಿಗೆ. ಇಲ್ಲಿ ಮಿಷಿನ್ ಜೊತೆ ನಿಮಗೆ ಗನ್ ಸಿಗ್ತಾ ಇದೆ, ಹೋಸ್ ಪೈಪ್ ಸಿಗ್ತಾ ಇದೆ 8 ಮೀಟರ್ದು, ಮತ್ತೆ ಫಿಟ್ಟಿಂಗ್ಸ್ ಎಲ್ಲ ಸಿಗ್ತಾ ಇದೆ, ಫುಟ್ವಾಲ್ ಜೊತೆಯಲ್ಲಿ ಸೋಪ್ ಡಿಸ್ಪೆನ್ಸರ್ ಸಿಗ್ತಾ ಇದೆ. ಕೇವಲ 4499 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ 10 ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು, ಕಾಂಬೋ ಆಫರ್ ಸರ್. ಮಾರ್ಕೆಟ್ ಅಲ್ಲಿ ಬರೀ ಫೋಮ್ can ಅಂತ ತೊಗೊಳಕ್ ಹೋದ್ರೆ 3000 ರೂಪಾಯಿ ಸರ್, ಯಾರು ಕೊಡಲ್ಲ ಸರ್. ಈ ಆಫರ್ ಮಿಸ್ ಮಾಡ್ಕೊಂಡ್ರೆ ವೇಸ್ಟೇ ವೇಸ್ಟ್ ಅಂತ ಹೇಳ್ತೀನಿ ನಾನಂತೂ. ಯಾಕಂದ್ರೆ ಈ ದಸರಾ ದೀಪಾವಳಿ ಆಫರ್ಗೆ ಫೋಮ್ ಕ್ಯಾನನ್ ಜೊತೆ ಕಾಂಬೋ ಆಫರ್ ನಿಮಗೆ ಕೇವಲ 5499 ರೂಪಾಯಿಗೆ ಸಿಗ್ತಾ ಇದೆ ಸರ್. ಫೋಮ್ ಕ್ಯಾನನ್ ಬೇಡ, ಚಳಿಗಾಲ ಇದೆ, ಗೀಸರ್ ಬೇಕಂದ್ರೆ ಕೇವಲ ನಿಮಗೆ ಸೇಮ್ ಆಫರ್ 5499 ರೂಪಾಯಿಗೆ ನಿಮಗೆ ಪ್ರೆಷರ್ ವಾಷರ್ ಜೊತೆ ಗೀಸರ್ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ಸರ್. ಸರ್, ವಾಷಿಂಗ್ ಮಿಷಿನ್ ತೊಗೊಂಡ್ರೆ ನಿಮಗೆ ಪ್ರೆಷರ್ ವಾಷರ್ ಕೂಡ ಫ್ರೀ ಸಿಗ್ತಾ ಇದೆ ಸರ್, ಕೇವಲ 7999 ರೂಪಾಯಿಗೆ. ಹಾಗೆ ನೋಡ್ತಾ ಇರ್ಬೋದು ಸರ್, ಇನ್ನೊಂದು ಆಫರ್ ಇದೆ ಇಲ್ಲಿ. HS 130 ಜೊತೆ ನೀವು ಬುಲೆಟ್ ಮಿಕ್ಸಿ ತೊಗೊಂಡ್ರೆ 6499 ರೂಪಾಯಿಗೆ ಸಿಗ್ತಾ ಇದೆ. ಮಾರ್ಕೆಟಲ್ಲಿ 10,000 ರೂಪಾಯಿಗಿಂತ ಜಾಸ್ತಿ ಸೇಲ್ ಮಾಡ್ತಾ ಇದ್ದಾರೆ. ಮತ್ತೆ ಕೊನೆಯದಾಗಿ buy one get one sir, pressure washer ಜೊತೆ ಪ್ರೆಷರ್ ವಾಷರ್ ಫ್ರೀ, ಒಂದ್ ತೊಗೊಂಡ್ರೆ ಒಂದ್ ಫ್ರೀ. ಬರೀ ಬರೀ 8,499 ರೂಪಾಯಿಗೆ ಸಿಗ್ತಾ ಇದೆ. 8,499 ಅಷ್ಟೇ ಸರ್. ಇದು ಬೇಸಿಕ್ ಮಾಡಲ್ ಅಲ್ಲ, ನಮ್ಮ ಹತ್ರ ಸುಮಾರು ಮಾಡೆಲ್ ಇದೆ. ಸೊ ಸುಮಾರು ಮಾಡೆಲ್ ಪ್ರೈಸು ಆಫರ್ಸ್ ಎಲ್ಲ ಹೇಳ್ಕೊಂಡು ಕೊಟ್ರೆ ಅಂದರೆ ಲೆಂತಿ ಆಗುತ್ತೆ ವಿಡಿಯೋ. ಸೊ ಡೈರೆಕ್ಟಾಗಿ ಒಂದೆರಡು ಡೆಮೋ ಮಾಡಿ ತೋರಿಸ್ಬಿಡ್ತೀನಿ. ಪ್ರತಿಯೊಂದು ಮಾಡೆಲ್ಸ್ ಇದೆ ಸರ್. ಮತ್ತು ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ನಿಮಗೆ 50% ಆಫ್ ಇದೆ. ಹಾಗೆ ಕಮರ್ಷಿಯಲ್ ಪ್ರೆಷರ್ ವಾಷರು ನೋಡ್ತಾ ಇರ್ಬೋದು. Semi commercial pressure commercial models ಮೇಲೂ ಎಲ್ಲ ನಿಮಗೆ ಆಫರ್ ಸಿಗ್ತಾ ಇದೆ.
ಕಮರ್ಷಿಯಲ್ ಹೇಳ್ತೀರಾ ಸರ್, ಯಾವ ರೀತಿ ಇರುತ್ತೆ ಅಂತ?
ಬನ್ನಿ ಸರ್, ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡಮ್ಮ, ಚಿಕ್ಕಮ್ಮ, ತಂಗಿ, ಅಣ್ಣ, ಅಪ್ಪ, ದೊಡ್ಡಪ್ಪ ಎಲ್ಲರೂ ಇದ್ದಾರೆ ಇಲ್ಲಿ. ಸ್ಟಾರ್ಟಿಂಗ್ ಪ್ರೈಸ್ ಕೇವಲ 16,499 ರೂಪಾಯಿಂದ ಹತ್ತತ್ರ ನಿಮಗೆ 95,499 ರೂಪಾಯಿ ನಿಮಗೆ 3 ಫೇಸ್ ಮಾಡೆಲ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ.
ಓಕೆ ಸರ್, ಈಗ ಡೆಮೋ ಹೋಗೋಣ.
ಡೆಫಿನೆಟ್ಲಿ ಸರ್, ಡೆಮೋ ಹೋಗ್ಬೋಣ. ಕ್ವಿಕ್ ಆಗಿ ಒಂದು 2-3 ಮಾಡೆಲ್ದು ಸರ್. ಇವಾಗ ಬೇಸಿಕ್ ಮಾಡಲ್ 130 ಬಾರು ಫಿಟ್ಟಿಂಗ್ ಸಿಂಪಲ್ ಆಗಿ ತೋರಿಸ್ಕೊಡ್ತಾರೆ ನಮ್ಮ ನೇಹಾ ಮೇಡಮು. ತೋರಿಸಿ ಮೇಡಮ್.
ಸೊ ನೋಡಿ ಸರ್, ಇದು ನಮ್ಮದು Hotstarr HS 130 ಬಾರು. ಇದು ಪ್ಯೂರ್ ನಿಮಗೆ 2 HP motor ಬರುತ್ತೆ ಮತ್ತು 1600 ವ್ಯಾಟ್ಸ್ ಬರುತ್ತೆ. ಸೊ ನಿಮಗೆ ಯಾವ ಥರ ಪೋರ್ಟೇಬಲ್ ಆಗಿ ನಿಮಗೆ ಮಿಷಿನ್ ಇದೆ, ಅದೇ ಥರ ನಿಮಗೆ ಫಿಟ್ಟಿಂಗು ಕೂಡ ತುಂಬ ಈಸಿ ಆಗಿರುತ್ತೆ ಸರ್. ಜಸ್ಟ್ ನೋಡಿ, ಈ ಥರ ಫಿಲ್ಟರ್ ಇರುತ್ತೆ. ಮೀಟರ್ ಕೆಳಗಡೆನೆ ನಿಮಗೆ ಈ ಫಿಲ್ಟರ್ನ ಕೂತ್ಕೊಳ್ಳುತ್ತೆ ಸರ್. ಸೊ ಲೇಡೀಸು ಕೂಡ ನೀವು ಫಿಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು, ಇಲ್ಲ ಮಕ್ಕಳು ಸೈಕಲ್ ವಾಶ್ ಮಾಡೋಕ್ಕೆ ಅಂದ್ರೂ ಅವರು ಕೂಡ ಫಿಟ್ಟಿಂಗ್ ಮಾಡ್ಬೋದು, ತುಂಬ ಈಸಿ ಆಗಿರುತ್ತೆ. ಸೊ ಅದೇ ಥರ ನಿಮಗೆ ಕನೆಕ್ಟರ್ ಇರುತ್ತೆ. ಜಸ್ಟ್ ನೀವು ಸಿಲಿಂಡರ್ ಯಾವ ಥರ ಲಾಕ್ ಮಾಡ್ತೀರಾ ಅದರ ಲಾಕ್ ಮಾಡ್ಕೊಬೇಕು. ಸೊ ಇದು ಔಟ್ಲೆಟ್ ಪೈಪ್ ಇರುತ್ತೆ ನಿಮಗೆ, ಎರಡು ಕಡೆನೂ ಸೇಮ್ ಇರುತ್ತೆ. ಸೊ ನೀವು ಯಾವ್ದು ಬೇಕಾದ್ರೂ ಗನ್ನಿಗೆ ಕನೆಕ್ಟ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಮೋಟರ್ಗೆ ಕನೆಕ್ಟ್ ಮಾಡ್ಕೊಬೋದು ಸರ್. ಸೊ ಇದು ಕೂಡ ನಿಮಗೆ ಥ್ರೆಡ್ಡಿಂಗ್ ಇರುತ್ತೆ. ಸೊ ನಾರ್ಮಲ್ ಆಗಿ ಇದು ನಿಮಗೆ ಆನ್ ಅಂಡ್ ಆಫ್ ಬಟನ್ ಇರುತ್ತೆ ಸರ್. ಆನ್ ಮಾಡಿದ ತಕ್ಷಣ ನೀವು ಗನ್ ಹಿಡಿದ್ರೇನೆ ನಿಮಗೆ ಸೆಕ್ಷನ್ ತಗೊಳ್ಳೋದು. ಗನ್ ಹಿಡಿಲಿಲ್ಲ ಅಂದರೆ ನಿಮಗೆ ಮೋಟರು ಕೂಡ ಆಫ್ ಆಗುತ್ತೆ ಸರ್ ಆಟೋಮೆಟಿಕ್ ಆಗಿ. ಸೊ ನೋಡಿ, ಸೆಕ್ಷನ್ ತಗೊಳ್ಳೋ ತನಕ ನಿಮಗೆ ಈ ಥರ ಬರುತ್ತೆ. ಸೆಕ್ಷನ್ ತೊಗೊಂಡ್ಮೇಲೆ ನಿಮ್ಗೆ ಏನು ಮಲ್ಟಿಪರ್ಪಸ್ ನೀವು ಯೂಸ್ ಮಾಡ್ಕೊತೀರಾ ಅದಕ್ಕೆ ನೀವು ಯೂಸ್ ಮಾಡ್ಕೊಬೋದು. ಸೊ ನೋಡ್ಬೋದು ಸರ್, 130 ಬಾರ್ ಪ್ರೆಷರ್ ನಿಮಗೆ ಯಾವ ಥರ ಇದೆ ಅಂತ ನೋಡಿ. ಸೊ ಇದರಲ್ಲೂ ಕೂಡ ನಿಮಗೆ ನಾಸಲ್ ಚೇಂಜಸ್ಸು ಕೂಡ ಇರುತ್ತೆ ಸರ್. ಸೊ ಈಗ ನಿಮಗೆ ಶಾರ್ಪ್ ಟೈರು ಮಡ್ಗಾಡ್ ವಾಶ್ ಮಾಡ್ತೀರಾ ಅಂದರೆ ಈ ಥರ ಶಾರ್ಪ್ ಆಗಿ ಇಟ್ಕೊಳ್ಳಿ. ಮೇಲ್ಗಡೆ ನೀವು ಗ್ಲಾಸು ಇಲ್ಲ ಪೇಂಟ್ ವಾಶ್ ಮಾಡ್ತಾ ಇದ್ದೀರಾ, ಇಲ್ಲ ಹಸು ಇದೆ ಒಂದೆರಡು ಅಂದರೆ ನೀವು ಈ ಥರ ವೈಡ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಕೊಬೋದು ಸರ್. ಇದರಿಂದ ನಿಮಗೆ ಪ್ರೆಷರು ಕೂಡ ಕಡಿಮೆ ಇರುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಗ್ಲಾಸಸ್ ಮೇಲೆ ಕ್ರ್ಯಾಶಸ್ ಆಗೋದಿಲ್ಲಿ, ಹಸುಗೆ ಏಟ್ ಬೀಳೋದಿಲ್ಲಿ, ಏನೂ ಇರಲ್ಲ ಸರ್ ನಿಮಗೆ. ಸೊ ಇದು ನಿಮಗೆ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಸರ್. ಇದು ಕಂಟಿನ್ಯೂಸ್ ಆಗಿ ನಿಮಗೆ ಒಂದು ಸತಿ ಗನ್ ಹಿಡಿದ್ರೆ ಒಂದು ನಿಮಗೆ ಹಾಫ್ ಆನ್ ಅವರ್ ನಿಮಗೆ ರನ್ ಆಗುತ್ತೆ ಸರ್. ಸೊ ಆಟೋಮೆಟಿಕ್ ನೋಡಿ, ನಾನು ಇವಾಗ ಗನ್ನಿನ ಟ್ರಿಗರ್ ಬಿಟ್ಟೆ, ಆಟೋಮೆಟಿಕ್ ಮಿಷಿನ್ ಆಫ್ ಆಗಿದೆ. ಸೊ ನಾನು ಗನ್ ಹಿಡಿದ ತಕ್ಷಣ ಆಟೋಮೆಟಿಕ್ ಮಿಷಿನ್ ಆನ್ ಆಗುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಆಟೋ ಕಟ್ ಆಫ್ ಬಟನ್ ಕೂಡ ಇರುತ್ತೆ. ಹಾಫ್ ಆನ್ ಅವರ್ ಆದ್ಮೇಲೆ ಅದೇ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. ಮತ್ತೆ ನೀವು ಒಂದು 10 to 15 minutes gap ಕೊಟ್ಟು ಆಟೋಮೆಟಿಕ್ ನೀವು ಮತ್ತೆ ಆನ್ ಮಾಡ್ಕೊಬೋದು ಸರ್. ಸೊ ಅಷ್ಟೇ ಪ್ರೆಷರ್ ಅಲ್ಲ ಸರ್, ಇಲ್ಲೂ ಕೂಡ ನೋಡಿ ನೀವು ಪ್ರೆಷರ್ ಅಲ್ಲಿ ನಿಮಗೆ ಇದೇ ಪ್ರೆಷರ್ 130 ಬಾರ್ ಪ್ರೆಷರ್ ವಾಷರ್ ಅಲ್ಲಿ ನಿಮಗೆ ಯಾವ ತರ ಕಾರ್ಡು ಕೂಡ ಕಟ್ ಆಗುತ್ತೆ ಸರ್.
ನೋಡಿ ಸರ್, ಯಾವ ತರ ಇದೆ ಪ್ರೆಷರ್ ಅಂತ ಹೇಳ್ಬಿಟ್ಟು. ಇದು ಕೇವಲ ನಿಮಗೆ just domestic model 2 HP motor sir ಇದು. ಇದರಲ್ಲೇ ನಿಮಗೆ ಇದೇ ತರ ಪ್ರೆಷರ್ ಇರುತ್ತೆ ಸರ್.
ಸೂಪರ್ ಮೇಡಮ್, ಚೆನ್ನಾಗಿದೆ. ಅಂದ್ರೆ ಇಷ್ಟೊಂದು ಪ್ರೆಷರ್ ಇದೆ, ರಟ್ಟೆಗೆ ಕಟ್ ಮಾಡ್ಬಿಡ್ತಲ್ಲ ಮೇಡಮ್.
ಹೌದು ಸರ್.
ಎಲ್ಲ ಸೆಟಪ್ ರೆಡಿ ಇದೆ ಸರ್. 160 ಬಾರ್ ಹೊಡೀರಿ. ಪ್ರೆಷರ್ ನೋಡಿ ಸರ್, ಬೆಂಕಿ ಬೆಂಕಿ ಬಿಡಿ. ನೆಕ್ಸ್ಟ್ ಹೊಡೀರಿ, 230 ಬಾರ್ ಸರ್. ಪ್ರೆಷರ್ ನೋಡಿ ಸರ್ ಯಾವ ಥರ ಬರ್ತಾ ಇದೆ. ಹೊಡೀರಿ, 250 ಬಾರ್ ಪ್ರೆಷರ್ ಸರ್. ಪ್ರೆಷರ್ ನೋಡಿ ಸರ್, ಬಿದ್ದ ತಕ್ಷಣನೇ ಗನ್ನೆ ಹಿಂದೆ ಬರುತ್ತೆ. ಸುನಾಮಿ ಸುನಾಮಿ ಪ್ರೆಷರು ಬಿಡಿ. ಅದು ಹೊಡೀರಿ. ಗಜ ಗಜ ನೋಡಿ ಸರ್ ಯಾವ ಥರ ಇದೆ ಅಂತ. ಪ್ರೆಷರ್ ನೋಡಿ, ಒಟ್ಟಿಗೆ ಹೊಡೀರಿ ಎಲ್ಲರೂ. ನೋಡಿ ಸರ್ ಪ್ರೆಷರ್ ಯಾವ ಥರ ಇದೆ ಅಂತ. ಎರಡೆರಡು ನಿಮಿಷಕ್ಕೆ ಒಂದೊಂದು ಕಾರ್ ವಾಶ್ ಮಾಡ್ಬೋದು ಸರ್. ಎರಡೆರಡು ನಿಮಿಷಕ್ಕೆ ಒಂದೊಂದು ಕಾರ್ ವಾಶ್ ಮಾಡ್ಬೋದು. ಮಿನಿ ಎಲಿಫೆಂಟ್ ಗಜ 3 ಫೇಸ್ ಮಾಡಲು 300 ಬಾರ್ ಪ್ರೆಷರು. ಪ್ರೆಷರ್ ನೋಡಿ ಸರ್ ಯಾವ ಥರ ಬರುತ್ತೆ ಅಂತ. ಬೆಂಕಿ ಬೆಂಕಿ ಸುನಾಮಿ ಪ್ರೆಷರ್ ಸರ್. ಇದೇ ಥರ ಒಂದು ಫೋಮಿಂಗ್ ಮಾಡಿ ತೋರಿಸ್ಬಿಡೋಣ. ನೋಡಿ ಸರ್ ಫೋಮಿಂಗ್ ಯಾವ ಥರ ಬರ್ತಾ ಇದೆ ಅಂತ. ಐಸ್ ಕ್ರೀಮ್ ಥರ ಬರ್ತಾ ಇದೆ. ಬೆಣ್ಣೆ ತುಪ್ಪ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ ನೋಡಿ ಸರ್. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು red colour, colour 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 multi colour sir. ನೋಡಿ ಸರ್ ಯಾವ ಥರ ಮಲ್ಟಿ ಕಲರ್ ಯಾವ ಥರ ಬರ್ತಾ ಇದೆ ಅಂತ. ಹಾಂ ಹೊಡೀರಿ ಮೇಡಮ್ ನೀವು ಅಷ್ಟೇ. ನೋಡಿ ಸರ್ ನೆಕ್ಸ್ಟ್ ಕಲರ್ ವೈಟು ಯಾವ ಥರ ಬರ್ತಾ ಇದೆ ನೋಡಿ ಸರ್. ಬೆಣ್ಣೆ ತುಪ್ಪ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ, ಮಲ್ಟಿ ಕಲರು. ಫೋಮಿಂಗ್ ಎಫೆಕ್ಟ್ ಬರೋದಕ್ಕೆ ಕಾರಣ ಒಂದೇ, ಪ್ರೆಷರ್ ಚೆನ್ನಾಗಿರಬೇಕು, ಫೋಮ್ ಕೆನನ್ ಚೆನ್ನಾಗಿರಬೇಕು. ಹಾಗೆ Hotstarr ಮಿಷಿನಲ್ಲಿ ಮಾತ್ರ ಈ ಥರ ಫೋಮಿಂಗ್ ಬರುತ್ತೆ ಸರ್. ನೋಡಿ ಸರ್ ಥಿಕ್ನೆಸ್ಸು ಯಾವ ಥರ ಇದೆ ಅಂತ ನೋಡಿ, ಬೀಳ್ತಾನೆ ಇಲ್ಲ. ಬೆಣ್ಣೆ ಬೆಣ್ಣೆ ತುಪ್ಪ ಥರ ಇದೆ ಸರ್. ಗಂಡು ಮಕ್ಕಳು ಗಾಡಿ ವಾಶ್ ಮಾಡಿದ್ದನ್ನು ನೋಡಿದ್ದೀರಾ? ಇಲ್ಲಿ ನೋಡಿ ಸರ್, Hotstarr ಹೆಣ್ಮಕ್ಳು ಕೂಡ ವಾಶ್ ಮಾಡ್ಬೋದು. ಯಾಕಂದರೆ ಆ ಥರ ಪ್ರೆಷರ್ ಇದೆ, ಆ ಥರ ಈಸಿಯಾಗಿ ಯೂಸ್ ಮಾಡೋಂಥ ಮೆಷಿನ್ಸ್ ಇದೆ. ಸ್ಟಾರ್ಟ್ ಮಾಡಿ ಮೇಡಮ್, ನೀವು ಸ್ಟಾರ್ಟ್ ಮಾಡಿ. ಎರಡೆರಡು ನಿಮಿಷಕ್ಕೆ ಗಾಡಿ ವಾಷರ್. ಈ ಸತಿ ದಸರಾ ದೀಪಾವಳಿ ಹಬ್ಬಕ್ಕೆ ಒಂದು ಧಮಾಕ ಆಫರ್, ಧಮಾಕ ಕ್ಲೀನಿಂಗ್ ಇರುತ್ತೆ ಸರ್. ನೋಡಿ ಸರ್, ಎರಡೇ ಎರಡು ನಿಮಿಷಕ್ಕೆ ನಿಮಗೆ ಎಲ್ಲ ಕಾರ್ ವಾಶ್ ಆಗುತ್ತೆ. 5ರಿಂದ 10 ಕಾರು ಬರೇ ಅರ್ಧ ಗಂಟೆ ಒಳಗಡೆ ವಾಶ್ ಮಾಡ್ಬೋದು. ಎರಡೆರಡು ನಿಮಿಷಕ್ಕೆ ಟೂ ವೀಲರ್ ವಾಶ್ ಮಾಡ್ಬೋದು.
ಸರ್ ಡೆಮೋ ನೋಡಿದ್ವಿ, ತುಂಬಾ ಅದ್ಭುತವಾಗಿದೆ ಸರ್ ಪ್ರೆಷರ್ ವಾಷರು. ಮೂರ್ ಮೂರ್ ಜನ ಲೇಡೀಸ್ಗಳು ಮೂರ್ ಕಾರ್ನ ತೊಳೆದಿದ್ದಾರೆ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ. Yes sir.
Definitely sir, ಇದೇ ಥರ ಮನೆಯಲ್ಲಿ ಯಾವುದೇ ಹೌಸ್ ವೈಫ್ಸ್ ಇರಲಿ, ಈಗಂತೂ ಹಬ್ಬಗಳ ಸೀಸನ್ ಬರ್ತಾ ಇದೆ, ಕ್ಲೀನಿಂಗ್ ವಾಷಿಂಗ್ ಬೇಕೇ ಬೇಕು.
ಆಚೆ ಗಾಡಿ ಇದ್ರೆ ತೊಗೊಂಡೋಗ್ಬೋದು, ಟೂ ವೀಲರ್ ಇದ್ರೆ ತೊಗೊಬೋದು, ಲಾರಿ, JCB, tractor ತೊಗೊಬೋದು. ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಯಾರು ಬರ್ತಾರೆ ಕ್ಲೀನ್ ಮಾಡೋದಕ್ಕೆ ಇಂಥ ಬ್ಯುಸಿ ಶೆಡ್ಯೂಲಲ್ಲಿ?
ಹೌದೌದು.
ಈ ಥರದ್ದು ಒಂದು ಮಿಷಿನ್ ತೊಗೊಂಡ್ರೆ Hotstarr high pressure washer, ಅದು ಜೊತೆಲಿ ಆಫರ್ ಜೊತೆ ಯಾರು ಬೇಕಾದ್ರೂ ಈಸಿಯಾಗಿ ಯೂಸ್ ಮಾಡ್ಬೋದು with affordable price, with 10 years warranty.
Okay, 10 years warranty. Okay, ಹಾಂ ಸರ್, ಹಾಂ ಸರ್.
ಹೌದು. ಸೊ ವಾರಂಟಿ ಪ್ರಶ್ನೆ ಬಂದಾಗ ನಮ್ದು ಎತ್ತಿದ ಕೈ ಸರ್ Hotstarr. ಸೊ ಒಂದಲ್ಲ ಎರಡಲ್ಲ 10 ವರ್ಷ ವಾರಂಟಿ ಇದೆ. ಅದರಲ್ಲೂ ಕೂಡ ಒಂದು ವರ್ಷ ನಿಮಗೆ ಮೋಟರ್ ವೈಂಡಿಂಗಿಗೆ ಗ್ಯಾರಂಟಿ ಇರುತ್ತೆ.
ಮೋಟರ್ ವೈಂಡಿಂಗ್, ಓಕೆ,
ಹೌದು, ಹಿರಿಯರು ಹೇಳಿದ್ದಾರೆ 100 ಸತಿ ಹೇಳೋದನ್ನ ಒಂದ್ಸಲಿ ಬರ್ ತೋರ್ಸು ಅಂತ. ಸೊ ಅದಕ್ಕೆ ನಮ್ಮ ಹತ್ರ ವಾರಂಟಿ ಕಾರ್ಡು ಇದೆ.
ವಾರಂಟಿ ಕಾರ್ಡ್ ಇದೆ. ಓಕೆ,
ಸುಮ್ಮನೆ ಹೇಳ್ತಾರೆ ಲೈಫ್ ಟೈಮ್ ವಾರಂಟಿ ಅಷ್ಟು ಇಷ್ಟು ಅಂತ, ಕೊಡೋದು ಒಂದು ಶಾಪ್ ಇಟ್ಕೊಂಡು 2-3 ಮಾಡಲ್ ಇಟ್ಕೊಂಡು ಹೇಳ್ತಾರೆ. ಆ ಥರ ಮಾಡಲ್ಲ. 51 ಸ್ಟೋರಲ್ಲಿ ಟಚ್ ಫೀಲ್ ಮಾಡಿ ಡೆಮೋ ನೋಡಿ ಈ ಥರ ಆಮೇಲೆ ಪರ್ಚೇಸ್ ಮಾಡಿ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಜೊತೆಲಿ ನಿಮಗೆ ವಾರಂಟಿ ಕಾರ್ಡು ವಿಶೇಷ. ನಮ್ಮ ಕನ್ನಡ ನಮ್ಮ ಹೆಮ್ಮೆ, ಇಂಗ್ಲೀಷಲ್ಲೂ ಇರುತ್ತೆ ಮತ್ತು ಕನ್ನಡದಲ್ಲೂ ಇರುತ್ತೆ, ನೋಡ್ತಾ ಇರ್ಬೋದು ಇಲ್ಲಿ. ಸೊ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಸರ್, ಯಾವ ಥರ ಯೂಸ್ ಮಾಡೋದು ಎಲ್ಲ ಇಂಗ್ಲೀಷಲ್ಲೂ ಇರುತ್ತೆ, ಹಾಗೆ ನಿಮಗೆ ಕನ್ನಡದಲ್ಲೂ ಕೂಡ ಇರುತ್ತೆ ಇಲ್ಲೆಲ್ಲ.
ಕನ್ನಡದಲ್ಲಿ ಇರುತ್ತೆ.
ಮತ್ತು ಓದೋಕ್ಕೆ ಯಾರ ಹತ್ರ ಟೈಮ್ ಇಲ್ಲ, ಅವರು ಸ್ಕ್ಯಾನ್ ಮಾಡಿದ್ರೆ ಎಂಟೈರ್ ಡೆಮೋ ವಿಡಿಯೋ ಕೂಡ ಬರುತ್ತೆ. ಈಸಿಯಾಗಿ ಇನ್ಸ್ಟಾಲೇಷನ್, ಈಸಿಯಾಗಿ ಯೂಸ್ ಮಾಡ್ಬೋದು. 2-2 ನಿಮಿಷಕ್ಕೆ ಟೂ ವೀಲರು, 10-10 ನಿಮಿಷಕ್ಕೆ ಕಾರ್ ವಾಶ್ ಮಾಡೋವಂಥದ್ದು.
Okay, super sir. Sir, ಈಗ 51 ಬ್ರಾಂಚ್ ಇದೆ ಅಂತ ಹೇಳಿದ್ರಿ, ಅಂದ್ರೆ ಫ್ರಾಂಚೈಸಿ ಇದೆ ಅಂತ ಹೇಳಿದ್ರಿ.
ಹೌದು
ಸೊ ಅಲ್ಲೆಲ್ಲ ಇದೇ ಆಫರ್ ಇರುತ್ತಾ, Dasara offer?
Sir, almost ಎಲ್ಲ ಕಡೆ ಇದೇ ಆಫರ್ ಇರುತ್ತೆ. ಸೊ ಇದು ಕೆಲವೊಂದು ಆಫರ್ ಬಂದ್ಬಿಟ್ಟು ನಮ್ಮದೇ ಆದಂಥ 12 ಸ್ಟೋರ್ ಇದೆ ಕರ್ನಾಟಕದಲ್ಲಿ.
Okay
so ಇದು ಬಂದ್ಬಿಟ್ಟು head office Tumakuru, Saraswathipuram main road, near to Vidyaniketan school, high school opposite ಬರುತ್ತೆ.
okay
Mallur Dinne road ಅಂತಾನೆ ಹೇಳ್ತೀವಿ. ತುಮಕೂರಲ್ಲಿ ಇದು ಹೆಡ್ ಆಫೀಸ್. ಸೊ ನೆಕ್ಸ್ಟ್ ತುಮಕೂರಲ್ಲಿ 2 ಸ್ಟೋರ್ ಇದೆ. ಒಂದ್ಬಿಟ್ಟು ಕಾಲ್ಟೆಕ್ಸ್ ಸರ್ಕಲ್ ಅಲ್ಲಿ ಒಂದು ಸ್ಟೋರ್ ಇದೆ, ಎಲೈಟ್ ಹೋಟೆಲ್ ಪಕ್ಕ. ಇನ್ನೊಂದು ಬಂದ್ಬಿಟ್ಟು BH ರೋಡಲ್ಲಿ Bhadramma circle, HDFC bank ಪಕ್ಕ ಅಲ್ಲೊಂದು ಸ್ಟೋರ್ ಇದೆ.
okay
ತುಮಕೂರಲ್ಲಿ 3 ಸ್ಟೋರ್ ಆಯಿತು. ಬ್ಯಾಂಗ್ಳೂರಲ್ಲಿ ನಮ್ಮ ಪೀನಿಯಾ ದೈನ್ ಶಫಿ ಇರ್ತಾರೆ, ಸಾಕಿಬ್ ಅಂತ. ಸೊ ಪೀನಿಯಾ ಸೆಕೆಂಡ್ ಸ್ಟೇಜಲ್ಲಿ ಸ್ಟೋರ್ ಇದೆ, ದಾಸರಳ್ಳಿ ಸ್ಟೋರ್ ಇದೆ, ಮೆಟ್ರೋ ಸ್ಟೇಷನ್ ಆಪೋಸಿಟ್ ಮತ್ತಿಕೆರೆ ಇದೆ, ನವರಂಗ್ ಥಿಯೇಟರ್ ಹತ್ರ ಇದೆ, ಮಂತ್ರಿ ಮಾಲ್ ಆಪೋಸಿಟ್ ನಚಾರ ಥಿಯೇಟರ್ ಬ್ಯಾಕ್ ಸೈಡಲ್ಲಿ ಇದೆ, ಕದ್ರನಹಳ್ಳಿ ಕ್ರಾಸ್ ಇದೆ, ಬಾನಸವಾಡಿ ಇದೆ. ಮೈಸೂರಿಗೆ ಬಂದಾಗ 2 ಸ್ಟೋರ್ ಇದೆ, ಒಂದು ಮಿಷನ್ ಹಾಸ್ಪಿಟ್ಲ್ ಹತ್ರ ಇನ್ನೊಂದಿದೆ, ಮತ್ತೆ ಒಂದು ಕುವೆಂಪು ನಗರ ಮೈಸೂರಲ್ಲಿ 2 ಸ್ಟೋರ್ ಇದೆ. ಸೊ ಹಾಗೆ ಮ್ಯಾಂಗ್ಳೂರಲ್ಲಿ ಒಂದು ಸ್ಟೋರ್ ಇದೆ PO mall ಹತ್ರ. ಸೊ ಇದು ಕಂಪ್ನಿಯ 12 ಸ್ಟೋರಲ್ಲಿ ಏನು ಆಫರ್ ಹೇಳಿದ್ದೀನಿ ಸೇಮ್ ಆಫರಲ್ಲಿ ನಿಮಗೆ ಸಿಗ್ತಾ ಇದೆ.
okay, super sir.
So ಇದಲ್ಲದೆ ರೆಸ್ಟ್ ಆಫ್ ಕರ್ನಾಟಕ 51 ಸ್ಟೋರಲ್ಲಿ ನೀವು ಡೆಮೋ ನೋಡಿ ತಗೋಬೋದು.
Okay
so ಎಲ್ಲ ಕಡೆ ಪ್ರಾಡಕ್ಟ್ ಅವೈಲೇಬಲ್ ಇದೆ. ಸೊ ಎಲ್ಲಿ ಫ್ರಾಂಚೈಸಿ ಇಲ್ಲ, ಸೊ ಯಾರ ಔಟ್ ಆಫ್ ಸ್ಟೇಟಿಂದ ಸುಮಾರು ಕಳಿಸಿದ್ದೀವಿ, ಔಟ್ ಆಫ್ ಕಂಟ್ರಿಗೆ ಬೇಕು ಅಂದ್ರೂ ಡೆಲಿವರಿ ಆಪ್ಷನ್ಸ್ ಅವೈಲೇಬಲ್ ಇದೆ.
ಸೊ ಅವರು ಹಾಂ
ಸರ್, ಶಿಪ್ಪಿಂಗ್ ವಿಚಾರಕ್ಕೆ ಬಂದಾಗ ಅದೇ ಕೇಳ್ತಿದ್ದೆ, ಶಿಪ್ಪಿಂಗ್ ವಿಚಾರ ಏನಂತಾರೆ? ಓವರ್ ಆಲ್ ಕರ್ನಾಟಕ ಇರುತ್ತಾ ಅಥವಾ ಹೇಗೆ?
sir, entire all over the world shipping ಇದೆ.
ಕ್ಯಾಶ್ ಆನ್ ಡೆಲಿವರಿ ಇರುತ್ತಾ ಅಥವಾ ಹೇಗೆ?
ಸೊ ಕೆಲವೊಂದು ಡಿಸ್ಟಿಕ್ಕು, ಕೆಲವೊಂದು ಪಿನ್ ಕೋಡ್ಸಿಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇದೆ. ಸೊ ನಮ್ಮದೇ ಆದಂಥ 12 ಸ್ಟೋರಲ್ಲಿ ಯಾರು ಡೆಲಿವರಿ ಆಪ್ಷನ್, ಡೋರ್ ಡೆಲಿವರಿ ಬೇಕಂದ್ರೂ ಆಪ್ಷನ್ಸ್ ಅವೈಲೇಬಲ್ ಇದೆ.
Okay,
ಮತ್ತು ಯಾರು ಫೈನಾನ್ಸ್ ಬೇಸ್ ತೊಗೋಬೇಕು, EMI ಆಪ್ಷನಲ್ಲಿ ತೊಗೋಬೇಕಂದ್ರೂ ಬಜಾಜ್ ಫೈನಾನ್ಸಿಂದ ಟೈಅಪ್ ಇದೆ, EMI option ಕೂಡ ಸಿಗುತ್ತೆ ಅವರಿಗೆ.
super sir.
So ಇದಲ್ಲದೆ ಡೈರೆಕ್ಟಾಗಿ ಪೇಮೆಂಟ್ ಮಾಡಬೇಕಂದ್ರೆ ಕರೆಂಟ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಬರ್ತಿರೋ ಡಿಸ್ಪ್ಲೇ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ನಮ್ಮ ಟೆಲಿಕಾಲರ್ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಅದೇ ನಂಬರ್ಸ್ಗೆ ಫೋನ್ಪೇ, ಗೂಗಲ್ ಪೇ ಮತ್ತು ಕರೆಂಟ್ NEFT options ಎಲ್ಲ ಅವೈಲೇಬಲ್ ಇದೆ. ಮಾಡಿದ್ದ ಸೇಮ್ ಡೇ ಸ್ಕ್ರೀನ್ಶಾಟ್ ಕಳಿಸಿದ್ರೆ ವಿತಿನ್ ಸೇಮ್ ಡೇ ನಿಮಗೆ along with GST bill. So GST charges extra ಇರಲ್ಲ, along with GST bill same ಡೇನೇ dispatch ಆಗುತ್ತೆ. 2ರಿಂದ 3 ದಿವಸದಲ್ಲಿ ಅವ್ರ ಪ್ರಾಡಕ್ಟ್ ಅವ್ರ ಮನೆಗೆ ತಲುಪುತ್ತೆ.
Okay, super sir. ನೋಡಿದ್ರಲ್ಲ ವೀಕ್ಷಕರೇ, ನೀವು ಡೈರೆಕ್ಟ್ ಆಗಿ ತುಮಕೂರಲ್ಲಿರೋ ಮೇನ್ ಬ್ರಾಂಚ್ಗೆ ಬರ್ಬೋದು. ಅವ್ರ ಸಬ್ ಬ್ರಾಂಚಸ್ಗಳಿದಾವೆ 12 ಬ್ರಾಂಚಸ್, ಅಲ್ಲಿನೂ ಕೂಡ ಹೋಗ್ಬೋದು. ಇದೇ ಆಫರ್ ನಡೀತಿರುತ್ತೆ, ಅಂದ್ರೆ ದಸರಾ ಮತ್ತು ದೀಪಾವಳಿ ಆಫರ್ ನಡೀತಿರುತ್ತೆ. ಸರ್, ಕೊನೆಯದಾಗಿ ನಾವು ವೀಕ್ಷಕರೇ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ಸರ್, ಇದೇ ಥರ ಕೆಲವರು ಪರ್ಚೇಸ್ ಮಾಡಬೇಕಂದ್ರೆ ನಮ್ಮದೇ ಆದಂಥ ವೆಬ್ಸೈಟ್ ಇದೆ, www.hotstar.co.in ಅಂತ ಡಿಸ್ಪ್ಲೇಲಿ ಬರ್ತಾ ಇದೆ, ಡಿಸ್ಕ್ರಿಪ್ಷನಲ್ಲಿ ಇದೆ. ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಪಾರ್ಟ್ನರ್ಸು ಇದೆ.
ಓಕೆ,
ಸೋಷಿಯಲ್ ಮೀಡಿಯಾ ಪಾರ್ಟ್ನರ್ ಬಂದಾಗ ಯೂಟ್ಯೂಬ್ ಚಾನಲ್ ಇದೆ, ಸ್ಟಾರ್ಲೈಟ್ ಕಾರ್ಪೊರೇಷನ್ Hotstarr ಅಂತ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಸೊ ಇದು ನಾವು ಇವತ್ತು ಬರೀ ಪ್ರೆಷರ್ ವಾಷರ್ ತೋರಿಸಿದ್ವಿ. ನಮ್ಮ ಹತ್ರ ಆಲ್ಮೋಸ್ಟ್ 128ರಿಂದ 130 ಪ್ರಾಡಕ್ಟ್ಸ್ ಇದೆ.
ಹೋ ಹೋ
ಪ್ರತಿಯೊಂದು ಪ್ರಾಡಕ್ಟ್ಸ್ ಡೈಲಿ ಬೇಸಿಸ್ ಮೇಲೆ ಅಪ್ಡೇಟ್ ಎಲ್ಲ ನಿಮಗೆ ಅದರಲ್ಲಿ ಸಿಗುತ್ತೆ ನಿಮಗೆ.
ಓಕೆ, thank you sir. ನಮ್ಮ ವೀಕ್ಷಕರಿಗೆ ಧಮಾಕ ಆಫರ್ ಕೊಟ್ಟಿದ್ದೀರಾ, ಒಂದು ಪ್ರೆಷರ್ ವಾಷರ್ ತೊಂದರೆ ಎರಡು ಕೊಟ್ಟಿದ್ದೀರಾ, ಜೊತೆಗೆ ಹಲವಾರು ಪ್ರಾಡಕ್ಟ್ಗಳನ್ನ ಆಫರ್ ಆಗಿ ಇಟ್ಟಿದ್ದೀರಾ ಸರ್, ಕಾಂಬೋ ಆಫರ್ ಆಗಿ ಇಟ್ಟಿದ್ದೀರಾ.
ಹೌದು ಹೌದು ಹೌದು. ಸೊ ಪ್ರತಿಯೊಂದು ನಾನು ರಿವೀಲ್ ಮಾಡಲಿಲ್ಲ ಇಲ್ಲಿ.
ಅಂದ್ರೆ ಇದೊಂದು
ಆಲ್ಮೋಸ್ಟ್ ನೋಡ್ತಿರೋ ವೀಕ್ಷಕರು ಏನಾರ ಸ್ಕ್ರೀನ್ ಶಾಟ್ ತೊಗೊಂಡ್ರೆ ಪ್ರತಿಯೊಂದು ಡೀಟೇಲ್ ಸಿಗುತ್ತೆ. ಇಲ್ಲ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಮತ್ತೆ ನಮ್ಮ ಟೆಲಿಕಾಲರ್ಸು ಎಂಟೈರ್ ಕ್ಯಾಟ್ಲಾಗ್ ಆಫರ್ ಇಂದ ಕಳಿಸ್ತಾರೆ. ಈ ಆಫರ್ ಬಂದ್ಬಿಟ್ಟು ಅಕ್ಟೋಬರ್ 1ರಿಂದ ಮುಂದಿನ ತಿಂಗಳು 30 ನವೆಂಬರ್ವರೆಗೂ ಆಫರ್ ಅವೈಲೇಬಲ್ ಇದೆ. 2 ತಿಂಗಳು ಸತತವಾಗಿ ಆಫರ್ ಕೊಡ್ತಾ ಇದ್ದೀವಿ.
2 ತಿಂಗಳು ಸತತವಾಗಿ ಆಫರ್ ಕೊಟ್ಟಿದ್ದಾರೆ.
ಬರೀ ಈ ಹಬ್ಬಕ್ಕೆ ಆಫರ್ ಅಂತಲ್ಲ, 2 ತಿಂಗಳು ಸತತವಾಗಿ ಆಫರ್ ಇರುತ್ತೆ.
ಓಕೆ, ಹಾಂ ಹಾಂ
ಇಲ್ಲ ಅಂದ್ರೆ ಸ್ಟಾಕ್ ಮುಗಿಬೇಕು, ಇಲ್ಲ ಅಂದ್ರೆ ಡೇಟ್ ಮುಗಿಬೇಕು.
ಹಾಂ ಹಂಗೆ. ಓಕೆ
ಆದಷ್ಟು ಬೇಗ ಬರ್ತಿರೋ ನಂಬರ್ ಕಾಲ್ ಮಾಡಿ ಬೇಗ ಬುಕ್ ಮಾಡ್ಕೊಳ್ಳಿ.
okay
ಇಡೀ ಕರ್ನಾಟಕ ಜನತೆಗೆ ನಮ್ಮ Hotstarr ವತಿಯಿಂದ ದಸರಾ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
okay, thank you sir. ನನಗೆ ಒಂದೊಳ್ಳೆ ಪ್ರಾಡಕ್ಟ್ನ ಏನೋ ಕೊಟ್ಟಿದ್ದಕ್ಕೆ thank you very much.
Thank you sir, thank you once again.